ಸಂಭ್ರಮವೋ ಶೃಂಗಾರ ಸಂಭ್ರಮವೋ ಮನಕಾನಂದ ಸಂಪದವೋ. ಶೃಂಗಾರ ಸಂಭ್ರಮವೋ ಮನಕಾನಂದ ಸಂಪದವೋ ಬಳೆ ಬಾರೆ ಸವಿನೀಯ ಸುಮವೀಯುವ. ಬಳೆ ಬಾರೆ ಸವಿನೀಯ ಸುಮವೀಯುವ ಶೃಂಗಾರ ಸಂಭ್ರಮವೋ. ಮೋಹನ ರೂಪಿಣಿ ಮನಮೋಹಿನಿ ಮೋಹನ ರಾಣಿ ವಲ್ಲಭ ಪಾಣಿ. ಮೋಹನ ರೂಪಿಣಿ ಸುಹಾಸಿನಿ ಸುಮಧುರವಾಣಿ ವಲ್ಲಭ ಪಾಣಿ ದೊರೆತೆ ನೀನೀಗ ಕವಿತೆ ಬಾಬೇಗ. ದೊರೆತೆ ನೀನೀಗ ಕವಿತೆ ಬಾಬೇಗ ಮೋಹದ ಮಧುಮಯ ಸುಮರಾಣಿ. ಮೋಹದ ಮಧುಮಯ ಸುಮರಾಣಿ ಶೃಂಗಾರ ಸಂಭ್ರಮವೋ ಮನಕಾನಂದ ಸಂಪದವೋ ಬಳಿ ಬಾರೆ ಸವಿನೀಯ ಸುಮವೇಯುವ. ಬಳಿ ಬಾರೆ ಸವಿನೀಯ ಸುಮವೇಯುವ ಶೃಂಗಾರ ಸಂಭ್ರಮವೋ. ಜಾನಕಿ, ಬಹು ದಿವಸಗಳಿಂದ ನಿನ್ನ ಪ್ರೇಮಕ್ಕಾಗಿ ಹಂಬಲಿಸುತ್ತಾ ಬಾ ಬಾ, ನನ್ನ ಪಟ್ಟದರಸಿಯಾಗು. ನನ್ನ ಪಟ್ಟದರಸಿಯೂ ಕೂಡ ನಿನಗೆ ದಾಸಿಯಾಗುವಳು. ಹೆಚ್ಚೇನು, ನನ್ನ ಚಕ್ರವರ್ತಿ ಸಾರ್ವಭೌಮನಾದ ಈ ರಾವಣೇಶ್ವರನು ನಿನಗೆ ದಾಸನಾಗುವನು.
ಛೀ ಪಾಪಾತ್ಮನೆ, ಇಂತಹ ಮಾತುಗಳನ್ನಾಡಲು ನಾಚಿಕೆ ಆಗುವುದಿಲ್ಲವೇನು? ನನ್ನನ್ನು ನನ್ನ ಸ್ವಾಮಿಗೆ ಒಪ್ಪಿಸಿ ಸುಖದಿಂದ ಬಾಳು.
ಜಾನಕಿ, ಆ ರಾಮನೊಡನೆ ಕಳೆದ ದಿನಗಳನ್ನು ಮರೆತು ಬಿಡು. ನಿನಗಾಗಿ ಹಂಬಲಿಸುತ್ತಿರುವ ಈ ನನ್ನ ಮನದ ಆಸೆಯನ್ನು ಪೂರ್ಣ ಮಾಡು.
ಎಲ್ಲವೋ ದುರಾತ್ಮ, ಶ್ರೀರಾಮಚಂದ್ರನ ಪಾದಧೂಳಿಗೂ ಸಮನಲ್ಲದ ನೀನು ನನ್ನನ್ನು ಅಪಹರಿಸಿ ತಂದಿದ್ದು ನಿನ್ನ ಕುಲನಾಶ ಮಾಡುವ ಘಟಸರ್ಪವೆಂದು ತಿಳಿದಿತು. ಅಲ್ಲದೆ ಅರಿ ಸಂಹಾರಕ್ಕಾಗಿ ಅವತರಿಸ ನನ್ನ ಸ್ವಾಮಿಯ ಕೆಣಕಿ ಉಳಿಯಬಲ್ಲರೆ ಈ ಧರೆಯೊಳಗೆ?
ಜಾನಕಿ!